ಮತ್ತೆ ರಾಜ್ಯದಲ್ಲಿ ಪೊಲಿಟಿಕಲ್ ಗಿಮಿಕ್ ಶುರು ಆಗ್ತದೆ. ಡಿ ಕೆ ಶಿವಕುಮಾರ್ ಊಟಕ್ಕೆ ಡಿನ್ನರ್ ಪಾರ್ಟಿ ಕರೆದ್ರು, ಯಾರು ಅಟೆಂಡ್ ಆಗಿಲ್ಲ, ಕೆಲವರೆಲ್ಲ ಗೈರಾಗಿದ್ದಾರೆ.
ಯಾರು ನೋಡಿ, ನಿಮ್ದೆಲ್ಲ ಮಾಧ್ಯಮದಾಗ ಸುಳ್ಳು ಸೃಷ್ಟಿ. ನಾ ಅಟೆಂಡ್ ಆಗಿದೆ, ಫೋಟೋ ನೋಡಿರಿ.
ಹೌದು ಹೌದು.
ಸತೀಶ್ ಜಾರಕಿಹೊಳಿ ಅವರು ಅಟೆಂಡ್ ಆಗಿದ್ದಾರೆ, ಅವ್ರದ್ದು ಫೋಟೋ ತೆಗೆದು ನೋಡ್ರಿ. ರಾಜಣ್ಣ ಅಟೆಂಡ್ ಆಗಿದ್ದಾರೆ. ಪರಮೇಶ್ವರ್ ಅವರು ಒಬ್ರು ಯಾರೋ ತಿರ್ಕೊಂಡಿದ್ರು, ಅದರಲ್ಲಿ ಯಾರೋ ಒಬ್ರು ನಿಧನ ಹೊಂದಿದ್ರು, ಅದಕ್ಕೆ ಅವರಲ್ಲಿ ಹೋಗಿದ್ರು.
ಹ್ಮ್
ಸುಮ್ ಸುಮ್ಮನೆ ಏನು ಸೃಷ್ಟಿ ಮಾಡ್ತೀರಿ? ಸತೀಶ್ ಜಾರಕಿಹೊಳಿ ಇದ್ರಲ್ಲ, ತೆಗೆದು ತೆಗೆದು ನೋಡ್ರಿ ಫೋಟೋ.
ಅಲ್ಲ, ಪರಮ ಇದ್ರಿ ಇದ್ರಿ ಇದ್ರಿ
ಇದ್ರ ಇಲ್ಲ ಸತೀಶ್ ಜಾರಕಿಹೊಳಿ? ಮತ್ತೆ ಸತೀಶ್ ಜಾರಕಿಹೊಳಿ ಇಲ್ಲ, ರಾಜಣ್ಣ ಇಲ್ಲ, ಎಂ ಬಿ ಪಾಟೀಲ್ ಇಲ್ಲ.
ಅಲ್ಲ, ಇರ್ಲಾರ್ದವ್ರು ಸರ್ ಪರಮೇಶ್ವರ.
ಪರಮೇಶ್ವರ್ ತಿರ್ಕೊಂಡು ಯಾಕೆ ಇದು ಇವ್ರು ಯಾರೋ ಒಬ್ರು ತಿರ್ಕೊಂಡಾಗ ಏನು ಮಾಡ್ತಾರ?
ಹ್ಮ್
ಅವ್ರು ಯಾರೋ ಭಾಳ ಹತ್ತಿರದವ್ರು ಯಾರೋ ತಿರ್ಕೊಂಡಿದಾರ.
ಸಿ ಎಂ ಹೇಳಿದ್ದಾರೆ,
ಆ ತಿರ್ಕೊಂಡಾಗ ನಾನು ತಿರ್ಕೊಂಡಿದ್ದು ತಿರ್ಕೊಂಡದಕ್ಕಿಂತ ಇದು ಇದು ಇಂಪಾರ್ಟೆಂಟ್ ಆಗ್ತದೆ ಅವಾಗ.
ಡಿ ಕೆ she ಸಾಥ್ ಕೊಟ್ಟಿದ್ದಾರೆ ಅಂತ ಸಿ ಎಂ ಹೇಳಿದ್ದಾರೆ ಸರ್.
ಹಾ,
ಡಿನ್ನರ್ ಪಾರ್ಟಿಲಿ ಡಿ ಕೆ she ಕೂಡ ಜೊತೆಗೂಡಿದ್ರು, ಸಾಥ್ ಕೊಟ್ಟರು.
ಸಿದ್ದರಾಮಯ್ಯ ಬಂದ ಸಿದ್ದರಾಮಯ್ಯ ಬಂದಿದಾರಲ್ಲ, ಏನೇನು ಬೇಕು ನಿಮಗೆ?
ಅಲ್ಲ, ಉಳಿದವ್ರು ಅವ್ರಿಗೆ ಬೆಂಬಲಿತವಾಗಿದ್ರು ಜಿ ಪರಮೇಶ್ವರ್
ಯಾರು ಇಲ್ರಿ, ಒಬ್ರು ಒಬ್ಬರೇ ಬಂದಿಲ್ಲ. ಪರಮೇಶ್ವರ ಒಬ್ಬರು ಬಿಟ್ಟರೆ ರಾಜಣ್ಣ ಬಂದಿದ್ರು.
ಸರ್, ಆಂತರಿಕ ಬೇಗುದಿ ಇದೆ ಅನ್ನುವಂಥದ್ದು ಸರ್.
ಯಾವುದು
ಹೊರಗೆ ಹೊರ ಹೊರ
ಹೊರಗಡೆ ನೋಟಕ್ಕೆ
ಈ ಇದು ಇದ್ರ ಮೇಲೆ ಗೊತ್ತಾಯ್ತಲ್ಲ ನಿಮ್ಗೆ?
ಇದ್ರು ಸಹ.
ಸಿದ್ದರಾಮಯ್ಯ ಅವರು ಅಟೆಂಡ್ ಆಗಿದ್ದಾರೆ, ಎಂ ಬಿ ಪಾಟೀಲ್ ಅಟೆಂಡ್ ಆಗಿದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, ಇವರು ಇವರು ನಮ್ಮ ರಾಜಣ್ಣ ಅಟೆಂಡ್ ಆಗಿದ್ದಾರೆ.
ಬೇಗುದಿಲ್ಲ ಸರ್, ಹಾಗೆ
ಎಕ್ಸೆಪ್ಟ್ ಪರಮೇಶ್ವರ್ ಅವರು ನಿನ್ನೆನೂ ಕೂಡ ಹೇಳಿದ್ರು, ಯಾರೋ ಒಬ್ಬರು ತಿರ್ಕೊಂಡಿದ್ರು, ಬಹಳ ಇಂಪಾರ್ಟೆಂಟ್ ಇತ್ತು ತಿರ್ಕೊಂಡವರು, ಹೀಗಾಗಿ ಅಲ್ಲಿ ಹೋಗ್ಬೇಕಾಯ್ತು ಅಂತ ಹೇಳಿ. ನಾನು ಯಾರು ಬಹಳ ಇಂಪಾರ್ಟೆಂಟ್ ಯಾರು ತಿರ್ಕೊಂಡಿದ್ರು ನಾನು ಹೋಗಿರ್ತಿರ್ಲಿಲ್ಲ.
ಕಾಂಗ್ರೆಸ್ ಅಲ್ಲಿ ಹಂಗೆ ಯಾವುದೇ ಬೇಗುದು ಇಲ್ಲ, ಚೆನ್ನಾಗಿದೆ
ಯಾವುದು ಇಲ್ಲ, ಎಲ್ಲರೂ ಆರಾಮದಾರ. ನಿಮಗೆ ಮಾಧ್ಯಮದವ್ರಿಗೆ ಬೇಕು ನೀವು.
sir. Sir K P C C sir ಅಧ್ಯಕ್ಷ ಐದು ವರ್ಷ ಆಯ್ತು, ಕ- ಮುಗೀತು, ಅದಕ್ಕೀಗ ಹಾ ಹ್ಞೂ ಸರ್.
ಆದ್ರೆ ಅದಕ್ಕೆ ಅದಕ್ಕೆ ಅವರು ಮೊನ್ನೆ ಸೆಷನ್ ನಡೆದಾಗ ಯೂಶಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರು ನಂದು ಐದು ವರ್ಷ ಮುಗಿದಿದೆ ಅಂತೇಳಿ ಸೆಷನ್ ಇದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಶಾಸಕಾಂಗ ಸಭ ಸಬ್ ಪಕ್ಷದ ಎಲ್ಲ ಸದಸ್ಯರಿಗೆ ಊಟ ಕೊಟ್ಟಿದ್ರು. ತಪ್ಪೇನಿದೆ? ಅನೇಕ ಸಲ ನಾನು ಕೂಡ ಕೊಟ್ಟಿದ್ದೀನಿ ಸೆಷನ್ ನಡೆದಾಗ ಊಟಕ್ಕೆ.
ಅಲ್ಲ, ಅವತಾ ಕೂಟದಲ್ಲಿ ಅಲ್ಲ ಅವತಾ ಕೂಟದ ಮುಂದಿನವ್ರು ಯಾರು ಅಂತ ಹೇಳಿ ಅದು ಕೂಡ ನಿರ್ಧಾರ ಆಯ್ತಾ ಅಂತ ಸರ್, ಚರ್ಚೆ ಆಯ್ತು ಅಂತ ಸರ್.
ಮಾಧ್ಯಮದವ್ರಿಗೂ ಊಟ ಕೊಟ್ಟಿವಲ್ಲಿ. ಆ ಅವತ್ತೇ ಊಟ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇದೆ. ಅವತ್ತನ್ನು ಕೊಡಿದಾಗ ಆಗಂಗಿಲ್ಲ ನಿರ್ಧಾರಗಳೆಲ್ಲ.
ಇದಾಗಲೇ
ಹೌದಾ, ಎಲ್ಲ ನಿರ್ಧಾರಗಳು ಹೈಕಮಾಂಡ್ನಾಗ ಆಗ್ತವೆ.
ಸರ್ ಜಿಲ್ಲೆಗೆ ಒಲಿಬೋದಂತ ಇವರಿ ಸರ್ ಅಧ್ಯಕ್ಷ ಸ್ಥಾನ.
ಅದು ಹೈಕಮಾಂಡ್ ಬಿಟ್ಟಿದ್ದು, ಓನ್ಲಿ ಹೈಕಮಾಂಡ್,
ಆದ್ರೆ ನೀವು.
Only high command.